ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಮತ್ತೆ ಅದೇ judge Justice G R Swaminathan, Madras High Court Madurai bench. ಅದೇ ಹಣೆಯ ಮೇಲೆ ತ್ರಿಪುಂಡ, ಅದೇ ತಿಲಕ, ಅದೇ ನಸುನಗೆ, ಅದೇ ರೀತಿಯ ವಾಕ್ಚಾತುರ್ಯ, ಅದೇ ಚಾಟಿ. ಇವರ ವಿರುದ್ಧ ವಿಪಕ್ಷದವರು ಎಲ್ಲ ಸೇರಿ ತಮಿಳುನಾಡು ಸರ್ಕಾರದ ಸಮ್ಮುಖದಲ್ಲಿ ಎಲ್ಲರೂ ಸೇರಿ ವಾಗ್ದಂಡನೆಯನ್ನು ಮಾಡಬೇಕು ಅಂತ ತೀರ್ಮಾನ ಮಾಡಿದರು. ಮಹಾಭಿಯೋಗಕ್ಕೆ ಓಂ ಪ್ರಕಾಶ್ ಬಿರ್ಲಾ ಹತ್ರ ಮನವಿಯನ್ನು ಮಾಡಿದರು. ನೂರಿಪ್ಪತ್ತು ಜನ ಸಹಿ ಹಾಕಿದರು. ಅದಾದ ಮೇಲೆ ಆ ನ್ಯಾಯಾಧೀಶರ ಮನಸ್ಥಿತಿ ಹೇಗಿದೆ ಎನ್ನುವುದರ ಕುರಿತಾಗಿ ಹೇಳ್ತಾ ಇದ್ದೀನಿ. ಏಕೆಂದರೆ ಮಾನಸಿಕವಾಗಿ ಒತ್ತಡವನ್ನು ಹೇರುವಂಥ ಕುತಂತ್ರವನ್ನು ಸರ್ಕಾರ ಮಾಡಿತ್ತು, ವಿಪಕ್ಷದವರು ಮಾಡಿದರು, ತಮಿಳುನಾಡು ಸರ್ಕಾರ ಮತ್ತು ವಿಪಕ್ಷದವರು. ಯಾವುದೇ ಜಡ್ಜ್ ಆದರೂ ಈ ರೀತಿ ಸಂಸತ್ತಿನಲ್ಲಿ ತನ್ನ ವಿರುದ್ಧ ವಾಗ್ದಂಡನೆ ಆಗತ್ತೆ, ಮಹಾಭಿಯೋಗ ಆಗತ್ತೆ ಅಂದಾಗ ಸ್ವಲ್ಪ ಕುಸಿಯುವುದು ಸ್ವಾಭಾವಿಕ. ಆದರೆ ಈ ಜಸ್ಟಿಸ್ ಸ್ವಾಮಿನಾಥನ್ ಇದ್ದಾರಲ್ಲ, ಅವರು ಮಾಡಿರುವಂಥ ಒಂದು ಆರ್ಡರನ್ನು ನೋಡಿ ಅದೇ ಪ್ರ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಯಾವ ಕಾರ್ತಿಗೈ ದೀಪಂಗೋಸ್ಕರ ಇಷ್ಟೆಲ್ಲ ಆಯಿತು, ಯಾವ ದೀಪತ್ತೂನ್ಗೋಸ್ಕರ ಇಷ್ಟೆಲ್ಲ ಆಯಿತು, ಅದೇ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸರ್ಕಾರದ ಮೇಲಧಿಕಾರಿಗಳಿಗೆ ಚಾಟಿಯನ್ನು ಬೀಸ್ತಾರೆ. ನಿಮ್ಮ ಮೇಲೆ ಯಾಕೆ ಕ್ರಮ ಕೈಗೊಳ್ಳಬಾರದು ಅಂತ ಪ್ರಶ್ನೆಯನ್ನು ಕೇಳ್ತಾರೆ. ಪ್ರಕರಣ ಏನು ಅಂತ ಮೊದಲು ಹೇಳ್ಬಿಡ್ತೇನೆ. ಈಗ ನಿಮಗೆ ಗೊತ್ತಿರುವ ಹಾಗೆ ಅಲ್ಲಿ ಒಂದು ದೀಪತ್ತೂನು, ದೀಪಸ್ತಂಭ, ಅಲ್ಲಿ ಕಾರ್ತಿಗೈ ದೀಪಮ್ಮ ಹಚ್ಚಬೇಕು ಅಂತ ಕೋರ್ಟ್ ಆರ್ಡರ್ ಇತ್ತು ಮದ್ರಾಸ್ ಹೈಕೋರ್ಟ್ನ ಮಧುರೈ ಬೆಂಚ್ನಲ್ಲಿ. ಅದಾದ ಮೇಲೆ ತಮಿಳುನಾಡು ಸರ್ಕಾರ ಲಾ ಆ್ಯಂಡ್ ಆರ್ಡರ್ನ ವ್ಯತ್ಯಾಸ ಆಗತ್ತೆ, ನಮಗೆ ಅಲ್ಲಿ ನಿಯಂತ್ರಿಸುವುದು ಕಷ್ಟ ಆಗತ್ತೆ, ಮುಸಲ್ಮಾನರು ದಂಗೆ ಹೇಳ್ತಾರೆ, ಆದ್ದರಿಂದ ನಾವು ಮಾಡಲಿಕ್ಕೆ ಸಾಧ್ಯ ಇಲ್ಲ, ಇದನ್ನ ಈ ಆರ್ಡ್ರನ್ನು ಅನುಷ್ಠಾನಕ್ಕೆ ತರಲಿಕ್ಕೆ ಸರ್ಕಾರದಿಂದ ಸಾಧ್ಯ ಇಲ್ಲ ಅಂತ ಡಿವಿಷನ್ ಬೆಂಚ್ಗೆ, ಖಂಡಪೀಠಕ್ಕೆ ಅಪೀಲ್ ಹೋಗಿದ್ರು. ಖಂಡಪೀಠ ಕೂಡ lower court Justice G R Swaminathan ಅವರು ಕೊಟ್ಟಂಥ ಆದೇಶವನ್ನು ಎತ್ತಿ ಹಿಡಿಯುತ್ತೆ. ನೀವು ಯಾಕೆ ಈ ಕಾರ್ತಿಗೈ ದೀಪಂ ಹಚ್ಚಲಿಕ್ಕೆ ಸಾಧ್ಯ ಇಲ್ಲ, ಒಂದು ಸರ್ಕಾರ ಒಂದು ಹಿಂದೂ ದೇವಸ್ಥಾನದ ದೀಪವನ್ನು ಹಚ್ಚಲಿಕ್ಕೆ ಇಷ್ಟೆಲ್ಲ ಪ್ರಯಾಸ ಪಡಬೇಕಾ, ಲೋವರ್ ಕೋರ್ಟ್ನಲ್ಲಿ ಮಾಡಿರುವ ಆದೇಶವನ್ನು ನಾವು ಎತ್ತಿ ಹಿಡಿತೀವಂತ ಎತ್ತಿ ಹಿಡಿತಾರೆ ಡಿವಿಷನ್ ಬೆಂಚಲ್ಲಿ. ಅಲ್ಲಿಗೆ ಬಿಡೋದಿಲ್ಲ ಸ್ಟಾಲಿನ್ ಸರ್ಕಾರ, ಇಲ್ಲಿಗೆ ಬಿಡೋದಿಲ್ಲ. ಅದನ್ನು ತೆಗೆದುಕೊಂಡು ಸುಪ್ರೀಂ ಕೋರ್ಟಿಗೆ ಹೋಗ್ತಾರೆ. ಅಲ್ಲಿ ಆದರೂ ಇದನ್ನು ನಿಲ್ಲಿಸಬೇಕು, ನಾವು ಕಾರ್ತಿಗೈ ದೀಪವನ್ನು ಹಚ್ಚಬಾರದು ಅಂತ. ಮುರುಗನ್ ಟೆಂಪಲ್ ಇರೋದಲ್ಲಿ ಸುಬ್ರಹ್ಮಣ್ಯ ದೇವಸ್ಥಾನ ಅಂತ ನಾವು ಹೇಳ್ತೀವಿ, ಕಾರ್ತಿಕೇಯ ದೇವಸ್ಥಾನ, ದೀಪ ಹಚ್ಚಬಾರದು ಅಂತ ಹಠ. ನೋಡಿ ಹೇಗಿದೆ, ಹಿಂದೂಗಳ ವಿರುದ್ಧ ಹಿಂದೂ ದೇಶದಲ್ಲಿ ಸರ್ಕಾರವೇ ಷಡ್ಯಂತ್ರ ಮಾಡಿರುವಂಥ ಪ್ರಕರಣ ಇದು. ಇದ್ರ ಬಗ್ಗೆ ಈಗಾಗಲೇ ಮೂರು ಸಂಚಿಕೆ ಮಾಡಿದ್ದೇನೆ, ಅದರ ಮುಂದಿನ ಭಾಗವನ್ನು ಹೇಳ್ತೇನೆ ನಾನು ನಿಮಗೆ.
ಒಂದು ಕಡೆ ಸುಪ್ರೀಂ ಕೋರ್ಟಿಗೆ ಅಪೀಲ್ ಹೋಗ್ತಾರೆ, ಮತ್ತೊಂದು ಕಡೆ ಸಂಸತ್ತಿನಲ್ಲಿ ಮಹಾಭಿಯೋಗಕ್ಕೆ ಕ್ರಮ ಜರುಗಿಸಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಆದರೆ ಈ ಕಡೆ ಪಿಟಿಷನರು ಅಪ್ಲಿಕೇಶನ್ ಹಾಕ್ತಾರೆ ಅದೇ ಮದುರೈ ಬೆಂಚ್ನಲ್ಲಿ, ನೀವು ಕೊಟ್ಟ ಆದೇಶವನ್ನು ಸರ್ಕಾರ ಪಾಲಿಸ್ತಾ ಇಲ್ಲ, ತಮಿಳುನಾಡು ಸರ್ಕಾರ ಅವರ ವಿರುದ್ಧ ಕಂಟೆಂಪ್ಟ್ ಮಾಡಬೇಕು. ಅಂದರೆ ಅವರು ಈ ನ್ಯಾಯಾಂಗ ನಿಂದನೆಯನ್ನು ಮಾಡಿದ್ದಾರೆ, ನ್ಯಾಯಾಂಗ ಕೊಟ್ಟ ಆದೇಶವನ್ನು ಸರ್ಕಾರ ಪಾಲಿಸಿಲ್ಲ ಅಂತ ಒಂದು ಅಪ್ಲಿಕೇಶನ್ ಹಾಕ್ಬಿಡ್ತಾರೆ. ContemptPetitionPrayer ಮಾಡ್ತಾರೆ. ಕಂಟೆನ್ಷನ್ ContemptPetitionPrayer ಇದಕ್ಕೆ ಒಂದೇ ಅಲ್ಲ, ಇನ್ನೊಂದು ಪ್ರಕರಣ ಇರ್ತದೆ. ಆ ಪ್ರಕರಣ ನೋಡಿ, ಮಜಾ ನೋಡಿ ಹೇಗಿದೆ. ಒಂದು ಕಡೆ ಕ್ರೈಸ್ತರನ್ನು ಓಲೈಸುವಂಥ ನಿರಂತರವಾದ ಪ್ರಯತ್ನ, ಮತ್ತೊಂದು ಕಡೆ ಹಿಂದೂ ಧರ್ಮವನ್ನು ದಮನ ಮಾಡುವ ಪ್ರಕ್ರಿಯೆ. ಒಂದು ಚರ್ಚ್ ಇರುತ್ತೆ, ಚರ್ಚ್ ಇರೋದಿಲ್ಲ, ಒಂದು ಜಾಗ ಇರುತ್ತೆ. ಅಲ್ಲಿ ಚರ್ಚ್ ಕಟ್ಟಲಿಕ್ಕೆ ಒಬ್ಬ ಪ್ರಭೃತಿ ಪ್ರಯತ್ನ ಮಾಡ್ತಾ ಇರ್ತಾನೆ. ಅದು ಇಲ್ಲೀಗಲ್ ಜಾಗ, ಅಕ್ರಮವಾದ ಜಾಗ, ಅಕ್ರಮವಾದ ಕಟ್ಟಡ ನಿರ್ಮಾಣ, ಅದಕ್ಕೆ ಯಾವುದೇ ಅನುಮತಿಯನ್ನು ಪಡೆದಿಲ್ಲ. ಇಷ್ಟೆಲ್ಲ ಇದ್ದಾಗ ಈ ಕಟ್ಟಡವನ್ನು ಕಟ್ಟುವುದು ನಿಲ್ಲಿಸಿ ಅಂತ ಸ್ವತಃ ಯಾರು ಕಟ್ಟಡ ಕಟ್ತಾ ಇದ್ನಲ್ಲ ಆತನ ಸೋದರ ಕೋರ್ಟ್ಗೆ ಅಪೀಲ್ ಮಾಡ್ಕೊಂಡಿರ್ತಾನೆ. ಈ ರೀತಿ ಅನಧಿಕೃತವಾಗಿ ಕಟ್ಟಡ ಕಟ್ತಾ ಇದ್ದಾರೆ, ಇದನ್ನು ನಿಲ್ಲಿಸಬೇಕು, ಇವರು ಚರ್ಚ್ ಕಟ್ತಾ ಇದ್ದಾರೆ, ಇದು ಅಕ್ರಮವಾದ ಭೂಮಿ, ಅಕ್ರಮವಾದ ಕಟ್ಟಡ ನಿರ್ಮಾಣ ಅಂತೇಳಿ. ಅದು ಆ ಸಂದರ್ಭದಲ್ಲಿಯೂ ಕೂಡ ಇದೇ ಜಿ ಆರ್ ಸ್ವಾಮಿನಾಥನ್ ಅವರು ತಕ್ಷಣ ಅಲ್ಲಿಯ ಸ್ಥಳೀಯ ತಹಶೀಲ್ದಾರ್ಗೆ ಆರ್ಡರ್ ಮಾಡಿರ್ತಾರೆ, ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ಗೆ ಉಸ್ತುವಾರಿ ಮಾಡಲಿಕ್ಕೆ ಹೇಳಿರ್ತಾರೆ. ಒಂದು ಕಟ್ಟಡದ ಇಲ್ಲಿ ನಮಗೆ ಬಂದಿರುವ ದಾಖಲಾತಿಗಳ ಪ್ರಕಾರ ಇಲ್ಲಿ ಯಾವುದೇ ಕಾರಣಕ್ಕೂ ಕನ್ಸ್ಟ್ರಕ್ಷನ್ ಮಾಡುವ ಹಾಗಿಲ್ಲ, ಆದ್ದರಿಂದ ಅದನ್ನು ನಿಲ್ಲಿಸಬೇಕು ಅಂತ ತಡೆಯಾಜ್ಞೆಯನ್ನು ಕೊಟ್ಟಿರ್ತಾರೆ. ತಮಿಳುನಾಡು ಸರ್ಕಾರ ಒಂದು ಕಡೆ ಆ ಚರ್ಚ್ ಕಟ್ಟಡ ಕಟ್ಟುವುದನ್ನು ನಿಲ್ಲಿಸೋದಿಲ್ಲ, ಅಂದರೆ ಅಗೇನ್ ಅಲ್ಲಿಯೂ ನ್ಯಾಯಾಂಗ ನಿಂದನೆ. ಮದ್ರಾಸ್ ಹೈಕೋರ್ಟಿನ ಮದುರೈ ಪೀಠದ ಆದೇಶವನ್ನು ಗಾಳಿಗೆ ತೂರಿ ಒಂದು ಕಡೆ ಚರ್ಚ ಚರ್ಚ್ನ ಕಟ್ಟಡ ಕಟ್ ನಡೀತಾ ಇದೆ, ಮತ್ತೊಂದು ಕಡೆ ದೀಪಸ್ತಂಭದಲ್ಲಿ KarthigaiDeepamವನ್ನು ಹಚ್ಚಲಿಕ್ಕೆ ಆಗಿಲ್ಲ ಇವರಿಗೆ. ಎರಡೂ ಪ್ರೇಯರ್ನ ತೆಗೆದುಕೊಂಡು ಒಂದು ಕಾಮನ್ ಆರ್ಡರನ್ನು ಮಾಡ್ತಾರೆ. ಸ್ವತಃ ಇದೇ ಜಸ್ಟಿಸ್ ಜಿ ಆರ್ ಸ್ವಾಮಿನಾಥನ್ ಅವರ ವಿರುದ್ಧ ಮಹಾಭಿಯೋಗ ಹೋಗಲಿಕ್ಕೆ ಇನ್ನಿಲ್ಲದ ಹಾಗೆ ಪ್ರಯತ್ನ ನಡೀತು, ನಿಮ್ಗೆ ಗೊತ್ತಿದೆ, ಹೆದರಿಸುವ ತಂತ್ರಗಾರಿಕೆ. ಜಡ್ಜ್ ಕರೆಸ್ತಾರೆ, ಚೀಫ್ ಸೆಕ್ರೆಟರಿನ ಕರೆಸ್ತಾರೆ, ಆಮೇಲೆ A D G law and order ಕರೀತಾರೆ, ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಕರೀತಾರೆ. ನೋಡಿ, ಯಾವಾಗಲೂ ಈ ಸಚಿವಾಲಯ ಇರ್ತದೆ, ಸಚಿವರು ಇರ್ತಾರಲ್ಲ, ಸಚಿವರ ಕೆಲಸ ಏನು ಅಂತಂದರೆ ಕ್ಯಾಬಿನೆಟ್ನಲ್ಲಿ ಒಂದು ವಿಷಯವನ್ನು, ಪಾಲಿಸಿಯನ್ನು ಡಿಸ್ಕಸ್ ಮಾಡಿ ಅದನ್ನು ತೀರ್ಮಾನ ಮಾಡ್ತಾರೆ. ವಿಧಾನಮಂಡಲದಲ್ಲಿ ಅದು ವಿಧೇಯಕ ಚರ್ಚೆ ಆಗುತ್ತೆ, ಕಾಯ್ದೆಯಾಗಿ ಪರಿವರ್ತಿತ ಆಗತ್ತೆ. ಕಾಯ್ದೆಯಾಗಿ ಪರಿವರ್ತಿತ ಆದದ್ದನ್ನು ಕಾಯ್ದೆಯನ್ನು ಅನುಷ್ಠಾನ ಮಾಡಬೇಕಾದ ಕೆಲಸ ಮತ್ತು ಆದೇಶ ಮಾಡಬೇಕಾದ ಕೆಲಸ. ಒಂದು ಸರ್ಕಾರದ ಒಂದು ತೀರ್ಮಾನ ಇದೆಯಲ್ಲ, ಅದನ್ನು ಆದೇಶ ಮಾಡೋದು ಯಾರನ್ನ? ಚೀಫ್ ಸೆಕ್ರೆಟರಿ ಮಾಡ್ತಾರೆ. ಅಲ್ಲಿ ಮುಖ್ಯ ಕಾರ್ಯದರ್ಶಿ ಯಾರ್ದಾರು ಆ ಕಾರ್ಯದರ್ಶಿ ಅದನ್ನು, ಪ್ರಧಾನ ಕಾರ್ಯದರ್ಶಿ ಅದನ್ನು ಬಿಡು ಇಡೀ ರಾಜ್ಯಾದ್ಯಂತ ಅದರ ಆದೇಶವನ್ನು ಬಿಡುಗಡೆ ಮಾಡ್ತಾರೆ.
ಇನ್ನು ಸೆಂಟ್ರಲ್ನಿಂದ ಬಂದಂಥ ಆದೇಶಗಳಿರ್ತವೆ. ಅಂದರೆ ಕೇಂದ್ರ ಸರ್ಕಾರ ಕೆಲವೊಂದು ಆದೇಶಗಳನ್ನು ಕಳಿಸಿರ್ತದೆ ಸರ್ ರಾಜ್ಯ ಸರ್ಕಾರಕ್ಕೆ, ನೀವು ಇದನ್ನು ಇಂಪ್ಲಿಮೆಂಟ್ ಮಾಡಿ ಇಂತಿಂಥ ಕೆಲಸಗಳನ್ನ ಮಾಡಬೇಕು ನೀವು ಅಂತೇಳಿ. ಆವಾಗ ಸರ್ಕಾರ ಅಂದರೆ ಯಾರು? ಮುಖ್ಯಮಂತ್ರಿ ಆಗಲಿ ಆಯಾ ಸಚಿವಾಲಯ ಆಗಲಿ ಮಾಡೋದಲ್ಲ. ಅಗೇನ್ ಅದು ಚೀಫ್ ಸೆಕ್ರೆಟರಿ ಹತ್ರ ಬರುತ್ತೆ. ಚೀಫ್ ಸೆಕ್ರೆಟರಿ ಅವರು ಆ ಆದೇಶವನ್ನು ಕೇಂದ್ರ ಸರ್ಕಾರದ ಆದೇಶಕ್ಕೆ ಅನುಗುಣವಾಗಿ ಈ ಪಾಲಿಸಿಯನ್ನು ನಾವು ಜಾರಿಗೆ ತರ್ತಾ ಇದ್ದೀವಿ ಅಂತ ಜಾರಿಯ ಆದೇಶವನ್ನು ಮಾಡ್ತಾರೆ. ಇನ್ನು ಕೋರ್ಟ್ನಲ್ಲಿ ಯಾವ್ಯಾವುದೋ ತೀರ್ಮಾನಗಳಾಗಿರ್ತವೆ, ಕೋರ್ಟ್ನಲ್ಲಿ ತೀರ್ಪುಗಳು ಬಂದಿರ್ತವೆ, ಯಾವುದೋ ಡೈರೆಕ್ಷನ್ ಕೊಟ್ಟಿರ್ತಾರೆ, ಇನ್ನೇನೋ ಆದೇಶ ಮಾಡಿರ್ತಾರೆ. ಅದನ್ನೆಲ್ಲ ಇಂಪ್ಲಿಮೆಂಟ್ ಮಾಡುವ ಕೆಲಸ ಅಗೇನ್ ಸಚ್ ಸೆಕ್ರೆಟರಿಯೇಟ್ದು, ಚೀಫ್ ಸೆಕ್ರೆಟರಿ ಮಾಡಬೇಕಾದ ಕೆಲಸ. ಅಂದರೆ ಯಾವ ಕೆಲಸವನ್ನು ಮುಖ್ಯಮಂತ್ರಿ ತಾನು ಅಂದುಕೊಂಡಿರ್ತಾರೋ ಅದನ್ನು ಮಾಡುವಂಥ ಎಕ್ಸಿಕ್ಯೂಟ್ ಮಾಡುವ ಕೆಲಸವನ್ನು ಅಧೀನ ಕಾರ್ಯದರ್ಶಿಗಳು ಮಾಡ್ತಾರೆ. ಇಲ್ಲೇನಾಗಿದೆ, ಕಾರ್ಯದರ್ಶಿಯವರು ಸರ್ಕಾರ ಮಾಡಬೇಡ ಅಂತ ಹೇಳಿದ್ದನ್ನು ಮಾಡಲಿಕ್ಕೆ ಆಗಲಾರದೆ ಕೈ ಚೆಲ್ಲಿ ಕುಳಿತಿದ್ದಾರೆ. ಯಾವಾಗ ಈ ContemptPetitionPrayer ಆಗತ್ತೋ, ಪ್ರೇಯರ್ ಆದಾಗ ಒಂದು ಪೇಪರ್ ಹಿಡ್ಕೊಂಡ್ಬರ್ತಾರೆ ಚೀಫ್ ಸೆಕ್ರೆಟರಿ, ತಮಿಳುನಾಡಿನ ಚೀಫ್ ಸೆಕ್ರೆಟರಿ ಬಂದು ಓದ್ಲಿಕ್ಕೆ ಹೋಗ್ತಾರೆ. ಅಲ್ಲ ರೀ, ನಾನು ನಿಮ್ಮ ಸ್ಟೇಟ್ಮೆಂಟ್ ಕೇಳ್ತಾ ಇದ್ದೇನೆ, ನಿಮ್ಮ ಹೇಳಿಕೆ ಏನು, ಯಾಕೆ ನೀವು ಕಾರ್ತಿಕೈ ದೀಪಮನ್ನು ಪ್ರಜ್ವಲಿಸುವ ಹಾಗೆ ನೋಡಿಕೊಳ್ಳಲಿಲ್ಲ? ನಾನು police A D G law and order ತಿಳಿಸಿದ್ದೆ, ನಿಮಗೆ ತಿಳಿಸಿದ್ದೆ, ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ಗೆ ಆರ್ಡರ್ ಆಗಿತ್ತು, ನೀವು ಅದನ್ನು ಯಾಕೆ ಅನುಷ್ಠಾನಕ್ಕೆ ತಂದಿಲ್ಲ? ಅವಾಗ ಆತ ಏನು ಹೇಳಬೇಕು ತಿಳಿಲಾರ್ದೆ ಯಾವ ಎಂ ಕೆ ಸ್ಟಾಲಿನ್ ಇವರೆಲ್ಲ ಹೇಳಿರ್ತಾರೋ ಅದನ್ನ ಕೈಯಲ್ಲಿ ಬರ್ಕೊಂಬಂದಿರ್ತಾರೆ. ಇದನ್ನು ಓದ್ಲಿಕ್ಕೆ ಹೋಗ್ತಾರೆ. ನೀವು ಓದೋದು ಬೇಕಾಗಿಲ್ಲ, ನಾನು ಹೇಳಿದ್ದನ್ನು ಕೇಳಿ, ಯಾಕೆ ಇದನ್ನು ಪಾಲಿಸಿಲ್ಲ ನೀವು? ಅವಾಗ ಹೇಳ್ತಾರೆ ಅವರು, ಇಲ್ಲ ಅಲ್ಲಿ ಮುಸಲ್ಮಾನರು ದಂಗೆ ಹೇಳ್ತಾರಂತ ನಮಗೆ ಭಯ ಇತ್ತು, ಮತ್ತು ನಮಗೆ ಪೊಲೀಸರು ಇಂದ ಇದನ್ನು ಸಂರಕ್ಷಿಸಲಿಕ್ಕೆ ಸಾಧ್ಯ ಇಲ್ಲ ಅಂತಾಯಿತು, ಹಿಂದೂ ಮುಸಲ್ಮಾನರ ಗಲಾಟೆ ಆಗತ್ತೆ ಅಂತಾಯಿತು, ಆದ್ದರಿಂದ ಮಾಡಲಿಲ್ಲ. ಹಾಗಾದರೆ ನಿಮ್ಗೆ ನಾನು ಪ್ಯಾರಾಮಿಲಿಟರಿ ಫೋರ್ಸ್ ಕರ್ಸಕ್ಕೆ ಹೇಳಿದ್ದೆ, ಸಿ I S F ಕರೆಯಕ್ಕೆ ಹೇಳಿದ್ದೆ, ಕೇಂದ್ರ ಸರ್ಕಾರದಿಂದ ನೀವು ಭದ್ರತಾ ಸಿಬ್ಬಂದಿಯನ್ನು ಕರೆಸಿ ನನ್ನ ಆದೇಶವನ್ನು ಪಾಲಿಸಬೇಕಾಗಿತ್ತು, ಮುರುಗನ್ ಟೆಂಪಲ್ನಲ್ಲಿ ದೀಪವನ್ನು ಬೆಳಗಿಸುವ ಕೆಲಸ ಮಾಡಬೇಕಾಗಿತ್ತು, ನೀವು ನ್ಯಾಯಾಂಗ ನಿಂದನೆಯನ್ನು ಮಾಡಿದ್ದೀರಿ, ನಿಮ್ಮ ಮೇಲೆ ಯಾಕೆ ಕಾನೂನು ರೀತಿಯ ಕ್ರಮ ಕೈಗೊಳ್ಳಬಾರದು ಅಂತ ಪ್ರಶ್ನೆ ಕೇಳ್ತಾರೆ. ಇನ್ನು ಇನ್ನೊಂದು ಪ್ರಕರಣ ಬರುತ್ತೆ, ಚರ್ಚಿನ ಪ್ರಕರಣ ಬರುತ್ತೆ. ತಹಶೀಲ್ದಾರ್, ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಯಾಕೆ ನೀವು ಇದನ್ನು ಪಾಲಿಸಿಲ್ಲ? S S P, S P, A D G ಯಾಕೆ ಪಾಲಿಸಿಲ್ಲ ಇದನ್ನ? ಉತ್ತರ ಕೊಡಲಿಕ್ಕೆ ಉತ್ತರವೇ ಇಲ್ಲ. ಮತ್ತೆ ಅಗೇನ್ ಕಾನೂನು ಪಾಲಿಸಲಿಕ್ಕೆ ಸಾಧ್ಯ ಆಗಿಲ್ಲ, ಜನ ದಂಗೆ ಹೇಳ್ತಾರೆ ಅಂತ ಬಿಟ್ವಿ. ಇನ್ನಿಲ್ಲದ ಹಾಗೆ ತರಾಟೆಗೆ ತೆಗೆದುಕೊಳ್ತಾರೆ ಸ್ವಾಮಿನಾಥನ್ ಅವರು. ಜಿ ಆರ್ ಸ್ವಾಮಿನಾಥನ್ ಅವರು ಹೇಳ್ತಾರೆ, ನಿಮ್ಮ ನಿಮ್ಮ ಇಡೀ ಎಲ್ಲ ಏನು ಅಧಿ ಅಧಿಕಾರಿಗಳಿದ್ದಾರೆ ನಿಮ್ಮ ಶಿಸ್ತು ಕ್ರಮ ಇಮ್ ತಕ್ಷಣದಲ್ಲಿ ನಾನು ಕೈಗೊಳ್ಳಬಹುದು, ಆದರೆ ನಿಮ್ಗೆ ಒಂದು ಅವಕಾಶ ಕೊಡ್ತೀನಿ. ನಡೆದ ಇಷ್ಟೂ ವಿದ್ಯಮಾನ, ನೀವು ಮಾಡಿದ ಪ್ರಯತ್ನ, ಈ ದೀಪತ್ತೂನ್ನಲ್ಲಿ ಕಾರ್ತಿಕೇಯ ದೀಪಂ ಹಚ್ಚಲಿಕ್ಕೆ ಮಾಡುವಾಗ ಪ್ರಯತ್ನ ಮಾಡಿದಾಗ ಬಂದಂಥ ಅಡ್ಡಿಗಳು ಯಾಕೆ ಮಾಡಲಿಕ್ಕೆ ಆಗಲಿಲ್ಲ ಅದರ ಸಂಪೂರ್ಣ ಮಾಹಿತಿ, ಹಾಗೂ ಚರ್ಚ್ ಕಟ್ಟಡವನ್ನು ಕಟ್ಟುವುದನ್ನು ನಿಲ್ಲಿಸಲಿಕ್ಕೆ ಆಗಾಗಿಲ್ಲ ಅದ್ರ ಕುರಿತು ಸಂಪೂರ್ಣ ಮಾಹಿತಿಯ ಅಫಿಡವಿಟನ್ನು ನನಗೆ ಸಲ್ಲಿಸಬೇಕು.
ಅಂತ ಆದೇಶವನ್ನು ಮಾಡಿದ್ದಾರೆ. ಇದಕ್ಕಿಂತ ಕಪಾಳ ಮೋಕ್ಷವನ್ನು ತಮಿಳುನಾಡು ಸರ್ಕಾರಕ್ಕೆ ಬೇರೆ ಯಾರಾದರೂ ಮಾಡಲಿಕ್ಕೆ ಸಾಧ್ಯವಾ? ನೋಡಿ, ನಿರಂತರವಾಗಿ ತಮಿಳುನಾಡು ಸರ್ಕಾರಕ್ಕೆ ಮದ್ರಾಸ್ ಹೈಕೋರ್ಟ್ನಲ್ಲಿ, ಸುಪ್ರೀಂ ಕೋರ್ಟ್ನಲ್ಲಿ ಎಲ್ಲ ಕಡೆ ಕಪಾಳ ಮೋಕ್ಷಗಳು ಬೀಳ್ತಾನೆ ಇದ್ದಾವೆ. ಇದು ಯಾಕೆ ವಿಶೇಷ ಅನ್ನಿಸ್ತು ಅಂದರೆ, ಯಾವ ವ್ಯಕ್ತಿಯನ್ನು ಮಾನಸಿಕವಾಗಿ ಕುಗ್ಗಿಸಬೇಕು ಅಂತ ಎಂ ಕೆ ಸ್ಟಾಲಿನ್ ಸರ್ಕಾರ ಪ್ರಯತ್ನ ಮಾಡ್ತಲ್ಲ, ಅದೇ ಜಡ್ಜು ವಾಪಸ್ ಇವ್ರ ಮೇಲೆ ಹೇಗೆ ತಿರುಗಿ ಬಿದ್ದರು ಅನ್ನೋದು ಈ ಪ್ರಕರಣ. ಇದೇ ಆರ್ಡರ್ನ ಜಿ ಆರ್ ಸ್ವಾಮಿನಾಥನ್ ಅಲ್ಲದೆ ಬೇರೆ ಯಾವುದೇ ಜಡ್ಜ್ ಕೊಟ್ಟಿದ್ರೆ ಭಾಳ ದೊಡ್ಡ ವಿಷಯ ಆಗ್ತಿರಲ್ಲ. ಯಾವ ಜಡ್ಜನ್ನು ಕೆಳಗಿಳಿಸಬೇಕು, ಉಚ್ಚಾಟನೆ ಮಾಡಿಸ್ಬೇಕು, ಸಸ್ಪೆಂಡ್ ಮಾಡಿಸ್ಬೇಕು, ಮಹಾಭಿಯೋಗ ಮಾಡಿಸ್ಬೇಕು, ಕಿತ್ತಾಕ್ಸ್ಬೇಕು, ಅವ್ರ ವಿರುದ್ಧ ಬಾರ್ ಅಸೋಸಿಯೇಷನ್ ಒಂದು ವಿಂಗ್ ಕೂಡ ಹೋರಾಟ ಮಾಡಿ ಆಗಿತ್ತು, ಇವರನ್ನ ತೆಗೆದುಹಾಕಬೇಕು ಅಂತ ಹೋರಾಟ ನಡೆಸಿತ್ತು, ಪ್ರತಿಭಟನೆ ನಡೆಸಿತ್ತು. ಅಂಥ ಸಂದರ್ಭದಲ್ಲಿಯೂ ಕೂಡ ಜಿ ಆರ್ ಸ್ವಾಮಿನಾಥನ್ ಅವರು ತಮ್ಮ ನಿಲುವಿಗೆ ಬದ್ಧರಾಗಿದ್ದಾರೆ, ಅಷ್ಟೇ ದಕ್ಷತೆಯಿಂದ ಕೆಲಸ ಮಾಡ್ತಾ ಇದ್ದಾರೆ. ಇವರು ಯಾವುದೇ ರೀತಿಯಾದಂಥ ಈ ರೀತಿಯ ಕುತಂತ್ರಕ್ಕೆ ಬಗ್ಗಲಿಲ್ಲ ಅನ್ನೋದು ಇವತ್ತಿನ ವಿಷಯ. ಇನ್ನು ಒಂದು ಕೋರ್ಟ್ ವಿಷಯ ತಮಿಳುನಾಡು ಸಂಬಂಧಪಟ್ಟಾಗಿ ಒಂದು ಎರಡು ನಿಮಿಷದಲ್ಲಿ ಹೇಳ್ಬಿಡ್ತೇನೆ. ರಾಜೀವ್ ಗಾಂಧಿ ಕಾಲದಲ್ಲಿ ಒಂದು ಜವಾಹರ್ ನವೋದಯ ಸ್ಕೂಲ್ಗಳಂತ ಶುರುವಾದವು. ತುಂಬ ಅದ್ಭುತವಾದಂಥ ಯೋಜನೆ ಇದು. ಇವತ್ತೇನಾದರೂ ಗ್ರಾಮೀಣ ವಿಭಾಗದ ಮಕ್ಕಳು ಭಾಳ ದೊಡ್ಡ ಮಟ್ಟದಲ್ಲಿ ಬೆಳೆಯಲಿಕ್ಕೆ ಸಾಧ್ಯ ಆಗಿದೆ ಅಂದರೆ ಈ ನವೋದಯ ಸ್ಕೂಲ್ನ ಕಾಂಟ್ರಿಬ್ಯೂಷನ್ ಭಾಳ ದೊಡ್ಡ ಮಟ್ಟದಲ್ಲಿದೆ. ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಇದು ಮಾಡ್ತಾರೆ. ನೋಡಿ, ಮೂರು ರೀತಿಯ ವ್ಯವಸ್ಥೆ ಇರುತ್ತೆ. ಒಂದು ಸೆಂಟ್ರಲ್ ಲಿಸ್ಟ್ ಅಂತ ಇರುತ್ತೆ, ಒಂದು ಸ್ಟೇಟ್ ಲಿಸ್ಟು, ಒಂದು ಕನ್ಕರೆನ್ಸ್ ಲಿಸ್ಟು. ಕೆಲವೊಂದು ಕಾಯ್ದೆಗಳನ್ನು ಕೇಂದ್ರ ಮಾಡುತ್ತೆ, ಕೆಲವೊಂದನ್ನು ರಾಜ್ಯ ಸರ್ಕಾರ ಮಾಡುತ್ತೆ. ಕನ್ಕರೆನ್ಸ್ ಲಿಸ್ಟಲ್ಲಿ ಕೇಂದ್ರ ಮತ್ತು ರಾಜ್ಯ ಸೇರಿ ನಿರ್ವಹಿಸುವಂಥ ಖಾತೆಗಳಿರ್ತವೆ. ಉದಾಹರಣೆಗೆ ಶಿಕ್ಷಣ ಇಲಾಖೆ. ಇಲ್ಲೇನಾಗಿದೆ, ಈ ನವೋದಯ ಸ್ಕೂಲ್ಗಳಿದಾವಲ್ಲ, ಈ ನವೋದಯ ಸ್ಕೂಲ್ಗಳಿಗೆ ರಾಜ್ಯ ಸರ್ಕಾರಗಳೇನಿದೆ ಅವು ಜಾಗಗಳನ್ನ ಕೊಡಬೇಕು, ನವೋದಯ ಸ್ಕೂಲ್ ಕಟ್ಟಲಿಕ್ಕೆ, ಇನ್ಫ್ರಾಸ್ಟ್ರಕ್ಚರ್ ಮಾಡಲಿಕ್ಕೆ. ಕೇಂದ್ರ ಸರ್ಕಾರ ಸಂಪೂರ್ಣವಾಗಿ ಆ ಯೋಜನೆಯನ್ನು ಅನುಷ್ಠಾನಕ್ಕೆ ತರುತ್ತೆ. ನಂಬರ್ ಒನ್ ಎಜುಕೇಷನನ್ನು ಕೊಡುವಂಥ ವ್ಯವಸ್ಥೆ ಇದು. ರಾಜೀವ್ ಗಾಂಧಿ ಮಾಡಿರುವಂಥ ಸ್ಕೀಮ್ ಇದು, ನನಗೆ ತುಂಬ ಇಷ್ಟ ಆದಂಥ ಸ್ಕೀಮು. ಇದನ್ನು ತಮಿಳುನಾಡಿನಲ್ಲಿ ಮಾಡಲಿಕ್ಕೆ ಬಿಡಲಿಲ್ಲ. ಯಾಕೆ? ಕೋರ್ಟ್ಗೆ ಹೋಯಿತು. ಕೋರ್ಟ್ಗೆ ಹೋದಾಗ ಏನಾಯ್ತು, ಹೈಕೋರ್ಟ್ನಲ್ಲಿ ಮಾಡಲೇಬೇಕು ನೀವು ಅಂತ ಆರ್ಡರ್ ಆಯಿತು. ಕೇಂದ್ರ ಸರ್ಕಾರದ ಯೋಜನೆ ಇದು, ಕನ್ಕರೆನ್ಸ್ ಲಿಸ್ಟಲ್ಲಿ ಬರುತ್ತೆ, ನೀವು ಇದನ್ನ ಇಂಪ್ಲಿಮೆಂಟ್ ಮಾಡಲೇಬೇಕು, ನೀವು ಜಾಗ ಕೊಡಬೇಕು. ರಾಜ್ಯ ಸರ್ಕಾರ ತಮಿಳಿಗೆ ಭಾಳ ತಮಿಳಿಗೆ ಭಾಳ ದೊಡ್ಡದಾದಂಥ ಕುತ್ತು ಬರುತ್ತೆ, ಇದರಿಂದ ತಮಿಳು ಭಾಷೆಗೆ ನಮ್ಮ ಸ್ಥಳೀಯ ಸ್ವಾಯತ್ತತೆಗೆ ವಿರುದ್ಧವಾಗಿದೆ, ನಮ್ಮ ರಾಜ್ಯ ಪರಮಾಧಿಕಾರಕ್ಕೆ ಸಂಪೂರ್ಣ ವಿರುದ್ಧವಾಗಿದೆ, ಆದ್ದರಿಂದ ನಾವು ನಮ್ಮಲ್ಲಿ ನವೋದಯ ಸ್ಕೂಲ್ ಮಾಡೋದಿಲ್ಲ. ಹೈಕೋರ್ಟ್ನಲ್ಲಿ ಮಾಡಲೇಬೇಕು ಅಂತ ಆದೇಶ ಆಗುತ್ತೆ. ಸುಪ್ರೀಂ ಕೋರ್ಟ್ಗೆ ಅಪೀಲ್ ಹೋಗ್ತಾರೆ ತಮಿಳುನಾಡು ಸರ್ಕಾರದ ಎಂ ಕೆ ಸ್ಟಾಲಿನ್ನು. ತಮಿಳುನಾಡಿನಲ್ಲಿ ಆ ಕಾಲದಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಸ್ಟೇ ಸಿಕ್ಬಿಡುತ್ತೆ. ಮೊನ್ನೆ ಇದರ ವಿಚಾರಣೆ ಬರುತ್ತೆ. Honourable justice B V Nagarathna ಮತ್ತು ಆರ್ ಮಾಧವನ್ ಅವರ ಬೆಂಚ್, ಖಂಡಪೀಠ, ಅಂದರೆ ಡಿವಿಷನ್ ಬೆಂಚಿಗೆ ಬರುತ್ತೆ. ಡಿವಿಷನ್ ಬೆಂಚಿಗೆ ಬಂದಾಗ ಅಲ್ಲಿ ಒಬ್ಬ ಈ ಪ್ರಭೃತಿ ಇದ್ದಾನೆ, ಇವನ ಹೆಸರು ವಿಲ್ಸನ್ ಅಂತೇಳಿ. ಈತ ಎಂ ಪಿ ಎಂ ಪಿ ಕ್ರಿಶ್ಚಿಯನ್ನು, ಪಕ್ಕಾ ಹಿಂದೂ ವಿರೋಧಿ. ಈತ ರಾಜ್ಯ ಸರ್ಕಾರದ ಪರವಾಗಿ ಈತನ ಆರ್ಗ್ಯುಮೆಂಟ್. ಈತ ಹೇಳ್ತಾನೆ, ನೋಡಿ, ನಾವೇನಾದರೂ ನವೋದಯ ಸ್ಕೂಲ್ಗಳನ್ನ ತಮಿಳುನಾಡಿನಲ್ಲಿ ಶುರು ಮಾಡಿದರೆ ನಮ್ಮ ತಮಿಳು ಭಾಷೆ ಹೊರಟು ಹೋಗುತ್ತೆ, ಆದ್ದರಿಂದ ಮಾಡೋದಿಲ್ಲ, ಆದ್ದರಿಂದ ನನ್ನ ರಾಜ್ಯದಲ್ಲಿ ಇದಕ್ಕೆ ಅವಕಾಶ ಕೊಡೋದಿಲ್ಲ. JusticeBVNagaratna ಜಾಡಿಸ್ತಾರೆ ಜಾಡಿಸ್ತಾರೆ ನೋಡಿ, ಹೇಳ್ತಾರೆ, ನನ್ನ ರಾಜ್ಯ ನನ್ನ ರಾಜ್ಯ ಅಂತ ಯಾವುದ್ರ ಬಗ್ಗೆ ಮಾತಾಡ್ತಾ ಇದೀಯಾ, ನನ್ನ ದೇಶ ಅಂತ ಮಾತಾಡಿ ನೀನು, ಇದು ಫೆಡರಲ್ ಸ್ಟ್ರಕ್ಚರ್, ಇದು ನಿನಗಿಷ್ಟ ಬಂದ ಹಾಗೆ ನಿನ್ನ ರಾಜ್ಯದಲ್ಲಿ ಏನು ಬೇಕಾದರೂ ಮಾಡಲಿಕ್ಕಾಗೋದಿಲ್ಲ, ಕೇಂದ್ರದ ಆದೇಶಗಳೇನಿದಾವೋ ಅದನ್ನು ಪಾಲಿಸಬೇಕಾದ ಕೆಲಸ ರಾಜ್ಯ ಸರ್ಕಾರದ್ದು. ನೀನು ನಮ್ಮ ನನ್ನ ರಾಜ್ಯ ನನ್ನ ರಾಜ್ಯ ಅಂತ ನಿನಗಿಷ್ಟ ಬಂದ ಹಾಗೆ ನಡೆಸಲಿಕ್ಕೆ ಭಾರತ ದೇಶದ ಸಂವಿಧಾನ ಇದಕ್ಕೆ ಅವಕಾಶವನ್ನು ಕೊಡೋದಿಲ್ಲ. ಆಮೇಲೆ ನೀನೇನು ಹೇಳ್ತಾ ಇದೆಯಲ್ಲ ತಮಿಳುನಾಡು ಭಾಷೆಗೆ ಕುತ್ತು ಬರುತ್ತೆ ಅಂತೇಳಿ, ಆ ರೀತಿ ಏನೂ ಇಲ್ಲ. ಒಂದನೇ ತಾರೀಕಿನ ತರಗತಿಯಿಂದ ಎಂಟನೇ ತರಗತಿಯೊಳಗೂ ತಮಿಳನ್ನೇ ಕಲಿಸ್ತಾರೆ, ತಮಿಳು ಭಾಷೆಯಲ್ಲೇ ಮಾಧ್ಯಮ ಭಾಷೆಯಾಗಿರುತ್ತೆ. ಅದಾದಮೇಲೆ ಎರಡನೇ ಭಾಷೆಯಾಗಿ ಇನ್ನೊಂದು ಭಾಷೆ ಇರುತ್ತೆ. ಎಂಟನೇ ತ ಇಯತ್ತೆಯಿಂದ ಎರಡನೇ ಭಾಷೆ ಜಾರಿಗೆ ಬರುತ್ತೆ. ನೀನು ಆ ರೀತಿ ಭಾಷೆ ಹೆಸರು ಹೇಳಿ ಒಂದು ಕೇಂದ್ರದ ಯೋಜನೆಯನ್ನು ಈ ರೀತಿ ರದ್ದು ಮಾಡಲಿಕ್ಕೆ ಅಥವಾ ಅದನ್ನ ಅನುಷ್ಠಾನಕ್ಕೆ ಬರಲಾರ್ದ ಹಾಗೆ ಮಾಡಲಿಕ್ಕಾಗೋದಿಲ್ಲ ಅಂತ ಸರಿಯಾಗಿ ಈ ವಿಲ್ಸನ್ಗೆ ಜಾಡಿಸ್ತಾರೆ. ಈಗ ಅನಿವಾರ್ಯವಾಗಿ ಈ ಕರುಣಾನಿಧಿಯ ಸರ್ ಕ್ಷಮಿಸಿ ಈ ಎಂ ಕೆ ಸ್ಟಾಲಿನ್ನ ಸರ್ಕಾರ ನವೋದಯ ಶಾಲೆಗೆ ಅನುಮತಿ ಕೊಡಬೇಕಾದಂಥ ಜಾಗಗಳನ್ನು ಮಾಡಿಕೊಡಬೇಕಾದಂಥ ಅನಿವಾರ್ಯತೆ ಬಂದು ಒದಗಿದೆ. ಅವರ ಅಡ್ವೊಕೇಟಾಗಿ ವಾದ ಮಂಡನೆ ಮಾಡಿದಂಥ ವಿಲ್ಸನ್ನು ಸರಿಯಾಗಿ ತರಾಟೆಗೆ ಆತನ್ನು ತೆಗೆದುಕೊಳ್ಳಲಾಗತ್ತೆ. ತಮಿಳುನಾಡು ಸರ್ಕಾರ ಯಾವತ್ತೂ ಕೂಡ ಭಾರತದಿಂದ ತಾನು ಭಿನ್ನ ಅಂತ ಅಭಿನ್ನ ಅಂಗವಾಗಿ ತಾನು ತನ್ನನ್ನು ತಾನು ತೋರಿಸಿಕೊಳ್ಳಾರದೆ ಭಿನ್ನವಾಗಿ ಉಳಿಯುವಂಥ ನಿರಂತರವಾದ ಪ್ರಯತ್ನವನ್ನು ಮಾಡುತ್ತೆ. ನೀಟ್ ಪರೀಕ್ಷೆಯ ಸಂದರ್ಭದಲ್ಲೂ ಆತ್ಮಹತ್ಯೆ ಮಾಡ್ಕೋತಾ ಇದ್ದಾರೆ ಮಕ್ಕಳು. ಆದ್ದರಿಂದ ನೀಟ್ ಪರೀಕ್ಷೆಯೇ ಬೇಡ, ನಾವೇ ಬೇರೆ ಪರೀಕ್ಷೆ ಮಾಡ್ತೀವಿ ಅಂತ ಇವರು ಹೋರಾಟ ಮಾಡಿದರು. ಅದಾಗಲಿಲ್ಲ, ಅದು ಬೇರೆ ವಿಚಾರ. ಅಂದರೆ ಕೇಂದ್ರ ಸರ್ಕಾರದ ಏನು ಸಾರ್ವಭೌಮತೆ ಇದೆ, ಭಾರತದ ಸಾರ್ವಭೌಮತೆಗೆ ಧಕ್ಕೆ ತರುವಂಥ ಆಲೋಚನೆ ತಮಿಳುನಾಡು ಸರ್ಕಾರದ್ದು. ಆ ಕಡೆ ಜಿ ಆರ್ ಸ್ವಾಮಿನಾಥನ್, ಈ ಕಡೆ ಬಿ ವಿ ನಾಗರತ್ನ, ಎರಡೆರಡು ಕಡೆಯಿಂದ ಫಟೀರಂತ ಕಪಾಳ ಮೋಕ್ಷ ಮಾಡಿಸ್ಕೊಂಡಂಥ ತಮಿಳುನಾಡು ಸರ್ಕಾರ ಇನ್ಯಾವ ಮಹಾಭಿಯೋಗ ಮಾಡಲಿಕ್ಕೆ ಸಾಧ್ಯ? ಸುಮ್ಮನೆ ಆಲೋಚನೆ ಮಾಡಿ ನೋಡಿ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.